ನೀರು ಕರೆಂಟ್ ಬೇಕಾದ್ರೆ ನೀನು ನನಗೆ ಬೇಕು ಎನ್ನುತ್ತಾನಂತೆ 60 ವರ್ಷದ ವ್ಯಕ್ತಿ. ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮದ ಪುರಂದರ ಮುರ್ಗಸಿ ಎಂಬ ವ್ಯಕ್ತಿ ಮಹಿಳೆಗೆ ಕೊಡಬಾರದ ಕಷ್ಟ ಕೊಡುತ್ತಿದ್ದು, ಕಣ್ಣೀರಲ್ಲಿ ಕೈ ತೊಳೆದುಕೊಳ್ಳುತ್ತಿದ್ದಾಳೆ ಈ ಮಹಿಳೆ. ಸುವಾಸಿನಿ ಮುರ್ಗಸಿ ಎಂಬ ಮಹಿಳೆ 30 ಗುಂಟೆ ಜಮೀನಿನಲ್ಲಿ ಗೋವಿನ ಜೋಳ ಬಿತ್ತನೆ ಮಾಡಿ ಪತ್ರ ಶೆಡ್ನಲ್ಲಿ ವಾಸವಿದ್ದಾಳೆ. ಗಂಡ ತೀರಿಕೊಂಡು 2 ವರ್ಷಗಳಾಗಿವೆ. ತಾನಾಯ್ತು ತನ್ನ ಕುಟುಂಬವಾಯ್ತು ಅಂತ 30 ಗುಂಟೆಯಲ್ಲಿ ಕೃಷಿ ಮಾಡಿ ಬದುಕುತ್ತಿರುವ ಈ ಮಹಿಳೆಗೆ ಗಂಡನ ತಮ್ಮನ ಕಣ್ಣು ಬಿದ್ದಿದ್ದು ನೀನು ನನಗೆ ಬೇಕು ಎಂದು. ಸುವಾಸಿನಿ ಮುರ್ಗಸಿ ಎಂಬ ಮಹಿಳೆ ಗೋವಿನ ಜೋಳ ಬೆಳೆದಿದ್ದು, ಇನ್ನೇನು ಫಲ ಕೊಡುವ ಟೈಮಲ್ಲಿ ಕರೆಂಟ್ ಕಟ್ ಮಾಡಿ ನೀರು ಬಂದ್ ಮಾಡಿ ಅಟ್ಟಹಾಸ ಮೆರೆದಿದ್ದಾನೆ. ದಿಕ್ಕು ತೋಚದೆ ಈ ಮಹಿಳೆ ಹಾರೂಗೇರಿ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಮಹಿಳೆಗೆ ಇತ್ತ ಕಾಮುಕ ಬಿಡುತ್ತಿಲ್ಲ, ಅತ್ತ ನ್ಯಾಯ ಸಿಗುತ್ತಿಲ್ಲ. ಪೊಲೀಸ್ ಠಾಣೆ ಇದ್ರೂ ಕೂಡ ಇಲ್ಲದಂತೆ ಆಗಿದೆ ಎಂಬ ಆರೋಪಗಳು ಕೇಳಿ ಬರುತ್ತಿವೆ. Bureau report, vartha varadi, Raibag.
ಮತ್ತು ಮಾಡ್ಲಿ ಬಿಡತ್ತ ಅಂದ ಮಾತಾಡೋದು ಮಾಡೋದು ನಾವು ಮಾಡಿದ್ವಿ ರೀ. ಅದು ಒಳಗಿನ ಉದ್ದೇಶನ ಅವ್ರದ್ದು ಬೇರೆ ಐತ್ರಿ. ಅದು ನಮಗೆ ಹೆಂಗೆ ಗೊತ್ತಾಗ್ಬೇಕು ಹೇಳ್ಲ ನೋಡೋನು ರೀ.
ಹೌದು ಹೌದು. ಏನು ಅವಾಚ್ಯ ಶಬ್ದ ಮಾತಾಡ್ರಿ?
ಹಾಂ, ಬೈದಾನ್ರಿ. ಮತ್ತೆಲ್ಲ ಇದನ್ನು ಅವನ ಉದ್ದೇಶನೇ ಬೇರೆ ಐತ್ರಿ. ಒಬ್ರ ಹೆಣ್ಮಕ್ಳು ಇರಾನ ಏನು ಮಾಡ್ತಾರ ನಿಮಗೂ ಅರ್ಥ ಆತಿರ್ತೈತಿಲ್ಲ ರೀ. ಅದ ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ರೆ ಅದು ನಮಗೆ ಗೊತ್ತಾಗಿಲ್ಲ. ಅವ್ನು ಗೊತ್ತಾಗನ ಏನು ಮಾಡಿ ನಾನು ಅವ್ನು ಉಸಾಬ್ರೆ ಬಿಟ್ರಿ. ನಮ್ಮ ಬೋರ್ಲೆ ನಾವು ನೀರು ಹಾಸ್ಕೊಳ್ಳೋದು. ಬೆಳಿಗ್ಗೆ ತಂದು ನೋಡಕ್ಕೆ ಹೋಟ್ಲೆ ಅಂದ್ರೆ ಅದನ್ನ ಏನು ಹಾಸ್ಕೋತಾವ ಬಾ, ಏನಕ್ಕೆ ನಾನು ಮಾತಾಡ್ಸಂಗಿಲ್ಲ, ನಾನು ಏನು ಕೇಳಂಗಿಲ್ಲ ಅಂದ. ಬೋರ್ ಮೋಟ್ರ್ ಎಲ್ಲ ಕೇಬಲ್ ರೀ, ಸ್ಟಾರ್ಟ್ರ ಎಲ್ಲ ಕಟ್ ಮಾಡಿ ಹೋಗೋದ. ಅದನ್ನ ಬಂದ್ ಮಾಡ್ಯಾನ್ರಿ. ಬೋರ್ ನೀರು ಬರ್ಬಾರ್ದಂಗೆ ಮಾಡಿದ್ರಿ. ಬೆಳೆ ಎಲ್ಲ ಒಣಗಿತಾನ್ರಿ.
ಹ್ಞೂ ಹ್ಞೂ ಹ್ಞೂ.
ಏನು ರೀ ಅವ್ರ ಹೆಸ್ರು ಏನು ರೀ?
ಪುರಂದರ್ ಮುರುಗೋಜಿ ರೀ.
ಸುಂದರ್.